ಮಕರ ಸಂಕ್ರಾಂತಿ ಎಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಮಹತ್ವದ ದಿನ. ಪ್ರತಿವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಈ ಹಬ್ಬವನ್ನು ನಾವು ಸಂತೋಷದಿಂದ ಆಚರಿಸುತ್ತೇವೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದನ್ನು ಉತ್ತರಾಯಣ ಎನ್ನುತ್ತಾರೆ. ಅಂದರೆ ಸೂರ್ಯನು ಉತ್ತರ ದಿಕ್ಕಿಗೆ ತನ್ನ ಪ್ರಯಾಣವನ್ನು ಆರಂಭಿಸುವ ಸಮಯ. ಈ ಹಬ್ಬದ ಅರ್ಥವೆಂದರೆ ಸೂರ್ಯನಿಗೆ ಧನ್ಯವಾದ ಸಲ್ಲಿಸುವುದು, ಕೃಷಿಕರ ಪರಿಶ್ರಮವನ್ನು ಗೌರವಿಸುವುದು, ಕುಟುಂಬ ಮತ್ತು ಸಮುದಾಯದ ಒಗ್ಗಟ್ಟನ್ನು ಹರ್ಷದಿಂದ ಆಚರಿಸುವುದು. ಜನರು ElluBella ಹಂಚಿಕೊಳ್ಳುತ್ತಾರೆ, ಗಾಳಿಪಟಗಳನ್ನು ಆಕಾಶದಲ್ಲಿ ಹಾರಿಸುತ್ತಾರೆ, ನದಿಯಲ್ಲಿ ಸ್ನಾನ ಮಾಡುತ್ತಾರೆ, ಹಬ್ಬದ ಊಟವನ್ನು ಸವಿಯುತ್ತಾರೆ. ಇವೆಲ್ಲ ಹೃದಯ ತುಂಬುವ ಸಂಭ್ರಮದ ಆಚರಣೆಗಳು. ಭಾರತದ ಪ್ರತಿಯೊಂದು ರಾಜ್ಯವೂ ತನ್ನದೇ ಆದ ಶೈಲಿಯಲ್ಲಿ ಸಂಕ್ರಾಂತಿಯನ್ನು ಆಚರಿಸುತ್ತದೆ. ತಮಿಳುನಾಡಿನಲ್ಲಿ Pongal, ಪಂಜಾಬ್ನಲ್ಲಿ Lohri, ಅಸ್ಸಾಂನಲ್ಲಿ ಮಘ Bihu, ಕರ್ನಾಟಕದಲ್ಲಿ SuggiHabba, ಆಂಧ್ರಪ್ರದೇಶದಲ್ಲಿ ಪೆದ್ದ ಪಂಡುಗ, ಮಹಾರಾಷ್ಟ್ರದಲ್ಲಿ Tilgul, ಗುಜರಾತ್ನಲ್ಲಿ ಉತ್ತರಾಯಣ, ಬಿಹಾರದಲ್ಲಿ KhichdiFestival, ಒಡಿಶಾದಲ್ಲಿ MakaraMela, ರಾಜಸ್ಥಾನದಲ್ಲಿ ಸಕ್ರಾತ್, ಹಿಮಾಚಲದಲ್ಲಿ ಮಘಾಸಾಜಿ, ಕಾಶ್ಮೀರದಲ್ಲಿ ಶಿಶುರ ಸ್ಯಾಕ್ರಾತ್, ಕೇರಳದಲ್ಲಿ ಮಕರವಿಳಕ್ಕು, ಹರಿಯಾಣದಲ್ಲಿ ಮಘಿ, ಉತ್ತರಾಖಂಡದಲ್ಲಿ ಘುಗುತಿ, ಪಶ್ಚಿಮ ಬಂಗಾಳದಲ್ಲಿ ಪೌಷ ಸಂಕ್ರಾಂತಿ. ಈ ಹಬ್ಬದ ಮಹತ್ವವೆಂದರೆ ಸಾಮಾಜಿಕ ಒಗ್ಗಟ್ಟು, ಕೃಷಿಕರ ಗೌರವ ಮತ್ತು ಸೂರ್ಯನ ಆರಾಧನೆ. ಪ್ರತಿ ಭಾರತೀಯರಿಗೂ ಹಬ್ಬದ ಬೆಳಕು ನಿಮ್ಮ ಮನಸ್ಸಿನಲ್ಲಿ ಹರಡಲಿ. ಹಾರ್ದಿಕ ಶುಭಾಶಯಗಳು.